ಇಟಲಿಯಲ್ಲಿ ನಡೆಯುವ 50ನೇ ಜಿ-7 ಶೃಂಗಸಭೆಯಲ್ಲಿ ಪಾಲ್ಗೊಳ್ಳಲು ಪ್ರಧಾನಿ ನರೇಂದ್ರ ಮೋದಿ ಇಂದು ಅಪುಲಿಯಾಗೆ ತೆರಳಿದ್ದಾರೆ.
की तरफ से क्या एक मंत्र हो सकता है ग्लोबल प्लेटफॉर्म से डेवलप्ड इकोनॉमीज के लिए कि वो फॉलो कर सके?
ಪ್ರವಾಸಕ್ಕೂ ಮುನ್ನ ಹೇಳಿಕೆ ನೀಡಿರುವ ಪ್ರಧಾನಿ ನರೇಂದ್ರ ಮೋದಿ, ಭಾರತ ಮತ್ತು ಇಟಲಿ ಎರಡೂ ದೇಶಗಳ ದ್ವಿಪಕ್ಷೀಯ ಸಂಬಂಧಗಳು, ವ್ಯಾಪಾರ ವಹಿವಾಟು ವಿಸ್ತರಣೆ ಸೇರಿದಂತೆ ಅಭಿವೃದ್ಧಿ ಸಂಬಂಧಿತ ಚರ್ಚೆಗಳಿಗೆ ಭಾರತ ಮುಕ್ತ ಮನಸ್ಸಿನಿಂದ ಚರ್ಚಿಸಲು ಉತ್ಸುಕವಾಗಿದೆ.
क्योंकि आपको याद होगा कि प्राइम मिनिस्टर मोदी जब भी ऐसे मल्टीनेशनल
ಅಲ್ಲದೆ ಜಿ-7 ಸದಸ್ಯ ರಾಷ್ಟ್ರಗಳ ಪ್ರತಿನಿಧಿಗಳನ್ನು ಭೇಟಿಯಾಗುತ್ತಿರುವುದು ಸಂತೋಷವಾಗಿದೆ ಎಂದು ತಿಳಿಸಿದ್ದಾರೆ.
क्या एक मंत्र हो सकता है ग्लोबल प्लेटफॉर्म से डेवलप्ड इकोनॉमीज के लिए कि वो फॉलो कर सके? क्योंकि आपको याद होगा कि प्राइम मिनिस्टर मोदी जब भी ऐसे मल्टीलेटरल प्लेटफॉर्म्स पर इंटरवेंशंस करते हैं या साइडलाइंस पर जो सेशंस को संबोधित करते हैं, तो एक 4 पॉइंट या 5 पॉइंट का एक विजन रखते हैं, वो एक शॉर्ट फॉर्म्स देते हैं।
ಇಟಲಿ ಪ್ರಧಾನಿಯವರ ಆಹ್ವಾನದ ಮೇರೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ನೀಡುತ್ತಿದ್ದು, ಶೃಂಗಸಭೆ ಇದೇ 14ರಂದು ನಡೆಯಲಿದೆ. ಸತತ ಮೂರನೇ ಬಾರಿಗೆ ಅಧಿಕಾರ ಸ್ವೀಕರಿಸಿದ ನಂತರ ಮೊದಲ ವಿದೇಶಿ ಪ್ರವಾಸ ಇದಾಗಿದೆ. ಜಿ-7 ಶೃಂಗಸಭೆಯಲ್ಲಿ ಭಾಗವಹಿಸುವ ವಿಶ್ವ ನಾಯಕರೊಂದಿಗೆ ಮಾತುಕತೆ ನಡೆಸಲು ಹಾಗೂ ಭಾರತಕ್ಕೆ ಸಂಬಂಧಿಸಿದ ಮತ್ತು ಜಾಗತಿಕ ದಕ್ಷಿಣ ವಿಷಯಗಳನ್ನು ಚರ್ಚಿಸಲು ಈ ಭೇಟಿ ಉತ್ತಮ ಅವಕಾಶವಾಗಿದೆ. ಶೃಂಗಸಭೆಯ ನೇಪಥ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸುವ ಸಾಧ್ಯತೆ ಇದೆ.